ನಮಸ್ತೆ ಎಲ್ರಿಗೂ, Charvikas Family Kitchenಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಕ್ಯೂಟ್ ಕ್ಯೂಟ್ ಆಗಿರುವಂತಹ ಯೆಲ್ಲೋ ಕಲರಲ್ಲಿರುವಂತಹ ಈ ಹಣ್ಣು ತಿಂದಿದ್ದೀರಾ ಯಾವತ್ತಾದರೂ ನೀವು? ಇದು ನಮ್ಮ ಕರ್ನಾಟಕದ ಗೌರಿಬಿದನೂರಿನಲ್ಲಿ ದಿವಾಕರ್ ಚೆನ್ನಪ್ಪನವರು ಸಾವಯವ ರೀತಿಯಲ್ಲಿ ಬೆಳೆದಿರುವಂತಹ ಖರ್ಜೂರದ ಹಣ್ಣುಗಳು. ಇದು ತಿನ್ನೋದಕ್ಕೆ ಎಷ್ಟು ರುಚಿಯಾಗಿದೆ ಅಂದರೆ ಒಂದು ತಿಂತಾ ಇದ್ದರೆ ಮತ್ತೆ ಮತ್ತೆ ತಿಂತಾನೇ ಇರಬೇಕು ಅನಿಸುತ್ತೆ. ಅಷ್ಟೊಂದು ರುಚಿಯಾಗಿರುವಂತಹ ಸಿಹಿಯಾಗಿರುವಂತಹ ಹಣ್ಣುಗಳಿದು. ಇವುಗಳನ್ನು ಹಾಗೆ ತಿನ್ಬೋದು, ಹಾಗೆ ಅದ್ರ ಜೊತೆಗೆ ನಾವು ಏನಾದರೂ ಇದನ್ನು ರೆಸಿಪಿ ಕೂಡ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು, ಪಾಯಸ ಮಾಡ್ಬೋದು. ಹಾಗೆ ನಾವು ಇವತ್ತು ಇದರಿಂದ ಒಂದು ರುಚಿಕರವಾಗಿರುವಂತಹ ಹಲ್ವಾವನ್ನು ಮಾಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಇದನ್ನ ಹೇಗೆ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಇನ್ನೂರೈವತ್ತು ಗ್ರಾಮಷ್ಟು ಖರ್ಜೂರದ ಹಣ್ಣುಗಳನ್ನ ತಗೊಂಡಿದ್ದೇನೆ. ಇದನ್ನು ನಾನಿಲ್ಲಿ ತೊಳ್ಕೊಂಡು ಮೊದಲಿಗೆ ಅದರಲ್ಲಿರುವಂತಹ ಬೀಜಗಳನ್ನೆಲ್ಲ ತಗೊಳ್ತೇನೆ. ನಾವು ಇದನ್ನ ರುಬ್ಲಿಕ್ಕಿರೋದ್ರಿಂದ ಬೀಜಗಳು ಇರಬಾರ್ದು ಇದರಲ್ಲಿ, ಹಾಗಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಅದರ ಬೀಜಗಳನ್ನೆಲ್ಲ ತಗೊಳ್ಬೇಕಾಗತ್ತೆ. ನಾವು ಕಳೆದ ಒಂದು ಎರಡು ವರ್ಷದಿಂದ ಈ ಹಣ್ಣುಗಳ ಸವಿಯನ್ನು ಸವಿತಾ ಇದ್ದೀವಿ. ಕಳೆದ ಸಲ ತಗೊಂಡಾಗ ನಾವು ಇದರಿಂದ ಪಾಯಸವನ್ನು ಮಾಡಿದ್ವಿ, ತುಂಬ ರುಚಿಯಾಗಿತ್ತು. ಇಲ್ಲಿ ಸ್ವೀಟ್ ಮಾಡೋದಕ್ಕೆ ಎಷ್ಟು ಹಣ್ಣುಗಳು ಬೇಕು ಅಷ್ಟು ಹಣ್ಣುಗಳನ್ನ ತಗೊಂಡು ಅದರ ಬೀಜಗಳನ್ನೆಲ್ಲ ತೆಗೆದು ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಕೋಬೇಕಾಗತ್ತೆ. ಯಾಕಂದರೆ ನಾವು ರುಬ್ಬುವಾಗ ಅದು ಹಾಗೆ ಸಿಗಬಾರ್ದು, ನಯವಾಗಿ ರುಬ್ಬಬೇಕು. ಹಾಗಾಗಿ ಎಲ್ಲವನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಂತರ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಒಂದು ಎರಡು ಮೂರು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ ರುಬ್ಬೋದಕ್ಕೆ ಎಷ್ಟು ಹಾಲು ಬೇಕು ಅಷ್ಟು, ತುಂಬ ನೀರಾಗೋದು ಬೇಡ. ಯಾಕಂದರೆ ನಾವು ಅದನ್ನ ಹಲ್ವ ಮಾಡುವಾಗ ಅದು ಬೇಗ ಅದು ನೀರು ಇಂಗೋದಿಲ್ಲ. ಹಾಗಾಗಿ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನಂತರ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಕಬ್ಬಿಣದ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ದಪ್ಪ ತಳ ಇರೋದ್ರಿಂದ ಅದು ತಳ ಹಿಡಿಯೋದಿಲ್ಲ, ಹಾಗಾಗಿ ಅಂತಹ ಒಂದು ಬಾಣಲೆಯನ್ನು ಹಾಕ್ಕೊಂಡು ಎರಡು ಸಲ ನಾನು ರುಬ್ಕೊಂಡಿದ್ದೀನಿ ಸಣ್ಣ ಮಿಕ್ಸಿ ಜಾರಿನಲ್ಲಿ. ಅದನ್ನ ಈಗ ಎಲ್ಲವನ್ನು ಕೂಡ ನಾನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೀರೇನು ಹಾಕೋದು ಬೇಡ, ಆಲ್ರೆಡಿ ನೀರಿರೋದ್ರಿಂದ ನೀರು ಹಾಕೋದು ಬೇಡ. ಹಾಗೆ ಇದನ್ನ ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ನಾನಿಲ್ಲಿ ಈ ಮಿಶ್ರಣ ಪೂರ್ತಿ ಬಿಸಿಯಾಗೋದಕ್ಕಿಂತ ಮುಂಚೆನೇ ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಹಾಲಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಲಿನ ಕೆನೆ ಇದ್ದರೆ ಹಾಕ್ಕೊಳ್ಬೋದು, ಅಥವಾ ಕಂಡೆನ್ಸ್ ಮಿಲ್ಕ್ ಹಾಕೋಬೋದು, ಅಥವಾ ಕೋವಾ ಇದ್ದರೆ ಕೋವಾ ಕೂಡ ಹಾಕ್ಕೊಳ್ಬೋದು. ತುಂಬ ಟೇಸ್ಟ್ ಕೊಡುತ್ತೆ ಈ ಹಲ್ವಾಗೆ ಇದು ಹಾಕಿದರೆ. ಹಾಲಿನ ಪುಡಿ ಹಾಕಿದ ನಂತರ ಎಲ್ಲೂ ಕೂಡ ಗಂಟಾಗದೇ ಇರೋ ರೀತಿಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲವೂ ಕೂಡ ಚೆನ್ನಾಗಿ ಹೊಂದ್ಕೊಂಡ ನಂತರ ಇದಕ್ಕೆ ನಿಮಗೆ ಸಿಹಿ ಜಾಸ್ತಿ ಬೇಕು ಅನಿಸಿದರೆ ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೋದು. ಇದರದ್ದೇ ಸಿಹಿ ಇರುತ್ತೆ ನಮಗೆ, ಆದರೆ ಕೆಲವರಿಗೆ ಸಿಹಿ ಜಾಸ್ತಿ ಇಷ್ಟ ಇರುತ್ತೆ, ಅಂಥವರು ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಮಾತ್ರ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕೊಂಡ ನಂತರ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನಂತರ ನಾನಿಲ್ಲಿ ಹಾಲಿನಲ್ಲಿ ಸ್ವಲ್ಪ ಕೇಸರಿಯನ್ನು ನೆನೆಸಿದ್ದೆ. ಆ ಕೇಸರಿ ಹಾಲನ್ನು ಸ್ವಲ್ಪ ಹಾಕ್ಕೊಳ್ತೇನೆ, ಸ್ವಲ್ಪ ಬಣ್ಣ ಚೆನ್ನಾಗಿ ಬರಲಿ ಅಂತ. ಆಮೇಲೆ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತೇನೆ. ತುಪ್ಪವನ್ನು ಹಾಕಿ ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಜೊತೆಗೆ ಇದು ತಳ ಬಿಡೋ ತನಕನೂ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾನೇ ಇರಬೇಕು. ನಾನಿಲ್ಲಿ ಇದನ್ನ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಈ ಹಲ್ವ ರೆಡಿಯಾಗಿದೆ. ಇದಕ್ಕೆ ನಾನೀಗ ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕೊಳ್ತೇನೆ. ನಿಮಗೆ ದ್ರಾಕ್ಷಿ ಇಷ್ಟ ಇತ್ತು ಅಂದರೆ ದ್ರಾಕ್ಷಿನೂ ಕೂಡ ಹಾಕೊಳ್ಬಹುದು. ಈಗ ನೋಡಿ, ಹಲ್ವ ರೆಡಿಯಾಗಿದೆ.
ಯಾವಾಗಲೂ ನಾವು ಅಂಗಡಿಯಿಂದ ತರುವಂತಹ ಒಣ kharjura ಅಥವಾ ಹಣ್ಣಾಗಿರುವ ಖರ್ಜೂರದಿಂದ ಹಲವಾರು ಸಿಹಿ ಪದಾರ್ಥಗಳನ್ನ ಮಾಡಿರ್ತೀವಿ. ಹಾಗೆ ಈ ರೀತಿಯಾಗಿ ಹಸಿಯಾಗಿ ಸಿಗುವಂತಹ ಖರ್ಜೂರದಿಂದ ಕೂಡ ಒಳ್ಳೆ ರುಚಿಯಾಗಿರುವಂತಹ ಸಿಹಿಯನ್ನು ಮಾಡಬಹುದು. ಈ ಹಲ್ವಾ ಕೂಡ ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ನಮಗೆಲ್ರಿಗೂ ಕೂಡ ಇಷ್ಟ ಆಯಿತು. ನಿಮಗೂ ಕೂಡ ಈ ರೀತಿಯ kharjura ಸಿಕ್ಕಿದರೆ ನೀವು ಕೂಡ ಈ ರೀತಿಯಾದ ಸಿಹಿಯನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you.